ಹಾಯ್ ಫ್ರೆಂಡ್ಸ್, ಈ ಯುಗದಲ್ಲಿ ಎಲ್ಲೋದ್ರೂ ಟೆಕ್ನಾಲಜಿನೇ ಕಾಣಿಸ್ತಿರೋ ಈ ಟೈಮಲ್ಲಿ ನಾವು ಮೊಬೈಲ್ಸ್ಗೆ, ವಿಡಿಯೋ ಗೇಮ್ಸ್ಗೆ, ಸೋಷಿಯಲ್ ಮೀಡಿಯಾಗೆ ಅಡಿಕ್ಟ್ ಆಗೋದು ಸ್ವಲ್ಪ ನಾರ್ಮಲ್ ಆಗೋಗಿದೆ. ಆ್ಯಂಡ್ ಹೀಗೆ ಆಗೋಕ್ಕೆ, ಅಂದರೆ ನಾವು ಹೀಗೆ ಅಡಿಕ್ಟ್ ಆಗೋಕ್ಕೆ ಒಂದು ಮುಖ್ಯವಾದ ಕಾರಣ ಇದೆ. ಅದೇ ನಮ್ಮ ಬ್ರೈನಲ್ಲಿ ಉತ್ಪತ್ತಿಯಾಗೋ dopamine. ಆ್ಯಕ್ಚುಲಿ ಈ dopamine ಅನ್ನೋದು ಏನು? Dopamine ಅನ್ನೋದು ಬ್ರೈನಲ್ಲಿನ ನ್ಯೂರೋ ಟ್ರಾನ್ಸ್ಮಿಟರ್, ಒಂದು ಕೆಮಿಕಲ್ ಮೆಸೆಂಜರ್ನಂಥದ್ದು. ಇದನ್ನೇ ಹ್ಯಾಪಿ ಹಾರ್ಮೋನ್ ಅಂತ ಸಹ ಹೇಳ್ತಾರೆ. ಇದು ನಮ್ಮ ಮೂಡ್ನ ರೆಗ್ಯುಲೇಟ್ ಮಾಡೋದ್ರಲ್ಲಿ, ನಮ್ಮಲ್ಲಿ ಮೋಟಿವೇಶನ್ನ ತುಂಬಿಸೋದ್ರಲ್ಲಿ, ನಮಗೆ ಪ್ಲೆಷರ್ ಫೀಲಿಂಗ್ ಉಂಟು ಮಾಡೋದ್ರಲ್ಲಿ, ನಮ್ಮ ಬ್ರೈನ್ಗೆ ರಿವಾರ್ಡ್ ಲಭಿಸೋ ಹಾಗೆ ಮಾಡೋದ್ರಲ್ಲಿ ಇದು ತುಂಬ ಮುಖ್ಯವಾದ ರೋಲ್ನ ಪ್ಲೇ ಮಾಡುತ್ತೆ. ನಮ್ಮ ಬ್ರೈನ್ನ ರಿವಾರ್ಡ್ ಸಿಸ್ಟಮಲ್ಲಿ ಪಾಲ್ಗೊಳ್ಳೋ ಮುಖ್ಯವಾದ ನ್ಯೂರೋ ಟ್ರಾನ್ಸ್ಮಿಟರಲ್ಲಿ dopamine ಒಂದು. ಒಂದು ಮಾತಲ್ಲಿ ಹೇಳಬೇಕಂದ್ರೆ dopamine ಅನ್ನೋದು ಫೀಲ್ ಗುಡ್ ಹಾರ್ಮೋನ್. ಸೊ ಎಲ್ಲ ರೀತಿ ಈ dopamine ಗೆ ಸಹ ಪಾಸಿಟಿವ್ಸು ಇರುತ್ತೆ, ನೆಗೆಟಿವ್ ಸಹ ಇರುತ್ತೆ. ಈ ಲಾಭ ನಷ್ಟಗಳನ್ನ ನಾವು ಅರ್ಥ ಮಾಡ್ಕೊಳ್ಬೇಕಂದ್ರೆ ಪ್ಲೆಷರ್ ಆ್ಯಂಡ್ ಹ್ಯಾಪಿನೆಸ್ಗೆ ಡಿಫ್ರೆನ್ಸ್ ತಿಳ್ಕೊಳ್ಬೇಕು. ಪ್ಲೆಷರ್ ಅಂದರೆ ಟೆಂಪ್ರರಿಯಾಗಿ ಆವಾಗ ಆ ಕ್ಷಣಕ್ಕೆ ಮಾತ್ರ ಬರೋ ಸುಖ, ಆದರೆ ಹ್ಯಾಪಿನೆಸ್ ಅನ್ನೋದು ಲಾಂಗ್ ಟರ್ಮ್, ಇದು ಹೆಚ್ಚು ಕಾಲ ಇರೋ ಆನಂದ. ಶಾಪಿಂಗ್ ಮಾಡ್ತಿರೋವಾಗ ಒಂದು ವಸ್ತುನ ತಗೊಂಡ್ರೆ ಪ್ಲೆಷರ್ ಸಿಗುತ್ತೆ, ಆದರೆ ನಮಗೆ ಇಷ್ಟ ಆಗೋ ಕೆಲಸ ಮಾಡೋವಾಗ ಖುಷಿ ಸಿಗುತ್ತೆ. ಈ dopamine ಅನ್ನೋದು ಸಂತೋಷಕ್ಕಿಂತ ಪ್ಲೆಷರ್ನ ಅಂದರೆ ಸುಖನ ಹೆಚ್ಚು ಕೊಡುತ್ತೆ. ಸೊ ಈ dopamine ಯಾವಾಗ ರಿಲೀಸ್ ಆದರೂ ನಮಗೆ ಪ್ಲೆಷರ್ ಸಿಗೋದ್ರಿಂದಾನೇ ನಮ್ಮ ಬ್ರೈನ್ ಮತ್ತೆ ಮತ್ತೆ dopamine ನ ರಿಲೀಸ್ ಮಾಡು ಅಂತ ನಮ್ಮನ್ನ ಪ್ರೇರೇಪಿಸುತ್ತೆ. ಫಾರ್ ಎಕ್ಸಾಂಪಲ್, ಏನಾದರೂ ಟೇಸ್ಟಿಯಾಗಿರೋ ಆಹಾರನ ತಿಂದರೆ, ಯಾರಾದರೂ ನಮ್ಮನ್ನ ಹೊಗಳಿದ್ರೆ, ಗಿಫ್ಟ್ ಕೊಟ್ಟರೆ, smoking, drinking, betting, social media, video games, porn ಇಂತಹ ಕೆಲಸಗಳನ್ನ ಮಾಡ್ತಿರೋವಾಗ, ನೋಡ್ತಿರೋವಾಗ dopamine ಈಸಿಯಾಗಿ ಉತ್ಪತ್ತಿಯಾಗುತ್ತೆ. ಹಾಗಾಗಿ ಆ ಕೆಲಸಗಳನ್ನ ಮತ್ತೆ ಮತ್ತೆ ಮಾಡೋ ಹಾಗೆ ನಮ್ಮ ಬ್ರೈನ್ ಕೋರ್ಕೊಳ್ಳುತ್ತೆ. ಆ್ಯಂಡ್ ನಾವು ಅದೇ ಮಾಡ್ತೀವಿ, ಮತ್ತೆ ಸ್ಲೋವಾಗಿ ಅಡಿಕ್ಷನ್ ಆಗಿ ಬದಲಾಗ್ಬಿಡುತ್ತೆ. ಮತ್ತು ಈ ರೀತಿಯ dopamine ರಿಲೀಸ್ಗೆ ನಾವು ಅಡಿಕ್ಟ್ ಆದರೆ ಹೇಗೆ? ಈ ಉದ್ದೇಶದಿಂದನೇ the bot ಮ್ಯೂರಿಸ್ ಅನ್ನೋ ಆಥರ್ dopamine detox ಅನ್ನೋ ಬುಕ್ನ ಬರೆದಿದ್ದಾರೆ. ಈ ಬುಕ್ಕಲ್ಲಿ ನಾವು ಯಾಕೆ dopamine ಗೆ ಸ್ಲೇವ್ಸ್ ಆಗ್ತಿದ್ದೀವಿ ಅಂತ ಹೇಳೋದ್ರ ಜೊತೆಗೆ ಈ dopamine ಗೆ ನಾವು ಗುಲಾಮರಾಗದೆ ಬಾಸ್ ಹೇಗೆ ಆಗಬೇಕು ಅನ್ನೋದನ್ನ ಸಹ ತುಂಬ ಚೆನ್ನಾಗಿ ವಿವರಿಸಿದ್ದಾರೆ. ಆ್ಯಂಡ್ ಇದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ dopamine fasting. ನಮ್ಮಲ್ಲಿ dopamine ಉತ್ಪತ್ತಿನ ಕಂಟ್ರೋಲ್ ಮಾಡೋಕ್ಕೆ ಮಾಡಬೇಕಾದ ಫಾಸ್ಟಿಂಗ್ನ ಸಹ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ನಿಮಗೆ ಯೂಸ್ಫುಲ್ ಆಗುವಂಥ ಈ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. dopamine ಗೆ ನಾವು ಅಭ್ಯಾಸ ಆಗೋಕ್ಕೆ ಮುಖ್ಯವಾದ ಕಾರಣ instant gratification, ಅಂದರೆ ತಕ್ಷಣ ಸಿಗೋ ತೃಪ್ತಿ. Immediate gratification is the dream killer. ತಕ್ಷಣ ಸಿಗೋ ತೃಪ್ತಿಗೋಸ್ಕರ ನಾವು ಮಾಡೋ ಕೆಲಸಗಳು ನಮ್ಮ ಡ್ರೀಮ್ಸ್ನ ನಾಶ ಮಾಡುತ್ತೆ. ರೀಲ್ಸ್ ಇಲ್ಲ ಶಾರ್ಟ್ನ ನಾವು ನೋಡೋಕೆ ಮುಖ್ಯವಾದ ಕಾರಣ ಒಂದೊಂದು ರೀಲ್ಸ್ ನಮ್ಮಲ್ಲಿ ತಕ್ಷಣ ಗ್ರಾಟಿಫಿಕೇಷನ್ನ ಕೊಡ್ತಿರುತ್ತೆ. ಆ್ಯಂಡ್ ಹೀಗೆ ಕೆಲವು ಸೆಕೆಂಡ್ಸ್ ಇಲ್ಲ ಒಂದು ನಿಮಿಷದ ಅವಧಿಯಲ್ಲೇ ಇನ್ನೊಂದು ರೀಲ್, ನಂತರ ಇನ್ನೊಂದು ರೀಲ್ ನೋಡೋದ್ರಿಂದ ಈ instant gratification ಬರ್ತಾನೆ ಇರುತ್ತೆ. ಆ್ಯಂಡ್ ನಾವು ಈ ರೀಲ್ಸ್ನ ನೋಡ್ತಾನೆ ಇರ್ತೀವಿ. ಇದು ಕೇವಲ ರೀಲ್ಸ್ ಮಾತ್ರ ಅಲ್ಲ, ಒಂದೇ ಸರಿ ಅಲ್ವಾ ಅಂತ ಡ್ರಿಂಕ್ ಮಾಡ್ತೀವಿ, ಒಂದೇ ಸರಿ ಅಲ್ವಾ ಅಂತ ಸ್ಮೋಕ್ ಮಾಡ್ತೀವಿ. ಆದರೆ ಈ ಇನ್ಸ್ಟೆಂಟ್ ಗ್ರಾಟಿಫಿಕೇಷನ್ನ ಅಭ್ಯಾಸ ಮಾಡಿಕೊಂಡು ಮತ್ತೆ ಮತ್ತೆ ಅದೇ ಕೆಲಸ ಮಾಡ್ತೀವಿ. ಸೊ dopamine ಈ instant gratification ಅನ್ನೋದನ್ನ ಯೂಸ್ ಮಾಡಿಕೊಂಡು ನಮ್ಮನ್ನ ಅದೇ ಕೆಲಸನ ರಿಪೀಟೆಡ್ಲಿ ಮಾಡೋ ಹಾಗೆ ಮಾಡುತ್ತೆ. ಸೊ ಈ ಇನ್ಸ್ಟೆಂಟ್ ಗ್ರಾಟಿಫಿಕೇಷನಿಂದ ಹೊರಗೆ ಬರೋಕ್ಕೆ ನಮಗೆ ಆಥರ್ ಹೇಳಿರೋ ಒಂದು ಅದ್ಭುತವಾದ point, three step method for a successful detox. Dopamine detox ಮೆಥಡ್ನ follow ಮಾಡೋಕ್ಕೆ ಮೊದಲು ನಾವು ತ್ರೀ ಸ್ಟೆಪ್ಸ್ನ ತಿಳ್ಕೊಳ್ಬೇಕು. ಅದರಲ್ಲಿ ಮೊದಲನೇದು ಐಡೆಂಟಿಫೈ your biggest distractions. ಪ್ರಶ್ನೆಯಲ್ಲೇ ಉತ್ತರ ಇರುತ್ತೆ, ಸಮಸ್ಯೆಯಲ್ಲೇ ಪರಿಹಾರ ಇರುತ್ತೆ. ಅದೇ ರೀತಿ ನಾವು ನಮ್ಮ ಕೆಟ್ಟ ಅಭ್ಯಾಸಗಳ ಬಗ್ಗೆ, ಡಿಸ್ಟ್ರಾಕ್ಟ್ ಆಗೋ ವಿಷಯಗಳ ಬಗ್ಗೆ ಮೊದಲು ತಿಳ್ಕೊಂಡ್ಮೇಲೆ ಅವುಗಳನ್ನ ದೂರ ಮಾಡಿಕೊಂಡು ಗೋಲ್ನ ರೀಚ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ನೀವು ಮಾಡಬೇಕಾಗಿರೋದು ಒಂದು ನೋಟ್ ತಗೊಂಡು ಅದರಲ್ಲಿ ನಮ್ಮ ಒಳ್ಳೆ ಅಭ್ಯಾಸಗಳ ಬಗ್ಗೆ ಆ್ಯಂಡ್ ಕೆಟ್ಟ ಅಭ್ಯಾಸಗಳ ಬಗ್ಗೆ ಬರಿಬೇಕು. ನಾನು ಈ ಕೆಟ್ಟ ಅಭ್ಯಾಸವನ್ನು ದೂರ ಮಾಡ್ಕೊಳ್ಬೇಕು ಅಂದ್ಕೊಳ್ತಿದ್ದೀನಿ, ಅದರ ನಂತರ ನನ್ನ ಜೀವನದಲ್ಲಿ ಆಗೋ ಚೇಂಜಸ್ ಏನು, ಒಳ್ಳೆ ಅಭ್ಯಾಸಗಳನ್ನ ಅಭ್ಯಾಸ ಮಾಡಿಕೊಂಡ್ರೆ ನನ್ನ ಜೀವನದಲ್ಲಿ ಆಗೋ ಚೇಂಜಸ್ ಏನು, ಡಿಸ್ಟ್ರಾಕ್ಷನ್ನ ದೂರ ಮಾಡಿ ಕಾನ್ಸಂಟ್ರೇಷನ್ ಹೆಚ್ಚಿಸ್ಕೊಳ್ಳೋಕೆ ಏನು ಮಾಡಬೇಕು, ಈ ಪ್ರಶ್ನೆಗಳನ್ನ ನಿಮ್ಮನ್ನ ನೀವು ಕೇಳಿ ಅದನ್ನ ಬರ್ಕೊಳ್ಬೇಕು. ನಮಗೆ ಜೀವನದಲ್ಲಿ ಬೇಕಾದ ವಿಷಯಗಳೇನು, ರೀಚ್ ಆಗಬೇಕಾಗಿರೋ ಗೋಲ್ಸ್ ಏನು, ಇವೆಲ್ಲ ಕಂಪ್ಲೀಟಾಗಿ ತಿಳ್ಕೊಳ್ಳೋವರೆಗೂ ನಿಮ್ಮನ್ನ ನೀವು ಕ್ವೆಶನ್ಸ್ ಕೇಳ್ತಾನೆ ಇರಬೇಕು, ಅದಕ್ಕೆ ಆನ್ಸರ್ ಬರಿತಾನೆ ಇರಬೇಕು. Step two, add friction. For example, ನಮಗೆ ತೊಂದರೆ ಆಗೋ ಅಭ್ಯಾಸಗಳಲ್ಲಿ ಮೊಬೈಲ್ ಇದೆ ಅಂದ್ಕೊಳ್ಳಿ. ಮೊಬೈಲಲ್ಲಿ ನಮ್ಮ ಟೈಮ್ನ ವೇಸ್ಟ್ ಮಾಡೋ ಆ್ಯಪ್ಸ್ ಎಲ್ಲವನ್ನ ಅನ್ಇನ್ಸ್ಟಾಲ್ ಮಾಡಿ ಮೊಬೈಲ್ನ ಬೇರೆ ರೂಮಲ್ಲಿ ದೂರವಾಗಿಟ್ಕೊಂಡು ನಾವು ಬೇರೆ ರೂಮಲ್ಲಿ ಇಂಪಾರ್ಟೆಂಟ್ ಟಾಸ್ಕ್ನ ಕಂಪ್ಲೀಟ್ ಮಾಡೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಒಂದು ವೇಳೆ ನಮಗೆ ಮೊಬೈಲ್ ಯೂಸ್ ಮಾಡಬೇಕು ಅಂತ ಅನ್ನಿಸ್ದಾಗ ನಮ್ಮ ಮನಸ್ಸಲ್ಲಿ ಒಂದು ಫ್ರಿಕ್ಷನ್ ಅಂದರೆ ಘರ್ಷಣೆ ಉಂಟಾಗುತ್ತೆ. ಯಾಕಂದರೆ ನೀವು ಮೊಬೈಲ್ನ ಬೇರೆ ಕಡೆ ಇಟ್ಟಿದ್ದೀರಾ ಆ್ಯಂಡ್ ನೀವು ಬೇರೆ ಕಡೆ ಕುತ್ಕೊಂಡು ಕೆಲಸ ಮಾಡ್ಕೊಳ್ತಿದ್ದೀರಾ. ಸೊ ಮೊಬೈಲ್ ತಗೊಂಡು ಬರಬೇಕಂದ್ರೆ ಮನಸ್ಸಿಗೆ ಕಷ್ಟವಾಗಿ ಫೀಲ್ ಆಗೋದರ ಜೊತೆ ಒಂದು ಟೂ ತ್ರೀ ಟೈಮ್ಸ್ ನಾವು ಎದ್ದು ಹೋದಾಗ ನಂತರ ಮತ್ತೆ ಅನ್ನಿಸ್ದಾಗ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಕೊಂಡು ಹೋಗೋಣ, ಇವಾಗ ಅವಶ್ಯಕತೆ ಇಲ್ಲ ಅಂತ ನಿಮಗೆ ನೀವು ಹೇಳೋಕ್ಕೆ ಶುರು ಮಾಡ್ತೀರಾ. ಹೀಗೆ ಮಾಡೋದ್ರಿಂದ ನಾವು ನಮ್ಮ ಕೆಲಸದ ಮೇಲೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗುತ್ತೆ. ಅದೇ ರೀತಿ ನಾವು ಪ್ರತಿ ವಿಷಯಗಳನ್ನ ನೋಟ್ ಮಾಡ್ಕೊಂಡಿರೋ ನೋಟ್ನ ನಮ್ಮ ಬೆಡ್ಗೆ ಹತ್ರದಲ್ಲಿ ಇಟ್ಕೊಳ್ಬೇಕು. ಯಾಕಂದರೆ ಹಾಗೆ ಹತ್ರದಲ್ಲಿ ಇಟ್ಕೊಳ್ಳೋದ್ರಿಂದ ಬೇರೆ ಪ್ಲೇಸ್ಗೆ ಹೋಗಿ ನೋಟ್ ಮಾಡಬೇಕು ಅನ್ನೋ ಆಲೋಚನೆ ಬರದೆ ಈಸಿಯಾಗಿ ಪ್ರತಿ ವಿಷಯನ ನೋಟ್ ಮಾಡ್ಕೊಳ್ಳೋಕ್ಕಾಗುತ್ತೆ. ಇದರ ಅರ್ಥ ನಾವು ದೂರ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ಳೋ ಅಭ್ಯಾಸಗಳನ್ನ ನಮ್ಮ ಮನಸ್ಸಲ್ಲಿ ಘರ್ಷಣೆ ಉಂಟಾಗೋ ಹಾಗೆ ಮಾಡಬೇಕು, ಅಂದರೆ ಸ್ವಲ್ಪ ಕಷ್ಟವಾಗಿರೋ ಹಾಗೆ ಮಾಡಬೇಕು. ಅದೇ ರೀತಿ ಒಳ್ಳೆ ಅಭ್ಯಾಸಗಳನ್ನ ಈಸಿಯಾಗಿ ಇರೋ ಹಾಗೆ ನೋಡ್ಕೊಳ್ಬೇಕು.
And step three, start first thing in the morning. ನಾವು ಬೆಳಗ್ಗೆ ನಿದ್ರೆಯಿಂದ ಎದ್ದ ಕೂಡಲೇ ಮೊಬೈಲ್ನ ಇಟ್ಕೊಂಡು ಹೆಚ್ಚು ಟೈಮ್ನ ಸ್ಪೆಂಡ್ ಮಾಡ್ತಿರೋ ಹಾಗೆ ಆದರೆ ಅದರಿಂದ ಡಿಸ್ಟ್ರಾಕ್ಷನ್ಸ್ ಹೆಚ್ಚಾಗೋಗುತ್ತೆ ಆ್ಯಂಡ್ ನಮ್ಮ ನಿಜವಾದ ಕೆಲಸ ಏನೋ ಮರ್ತೋಗ್ತೀವಿ. ಹಾಗಾಗಿ ಬೆಳಗ್ಗೆ ಎದ್ದು ಮೊದಲು ನಿಮ್ಮ ಇಂಪಾರ್ಟೆಂಟ್ ಟಾಸ್ಕ್ ಏನು ಅನ್ನೋದನ್ನ ಆಲೋಚಿಸಿ, ಅದರ ಮೇಲೆ ನೀವು ಕೆಲಸ ಶುರು ಮಾಡಬೇಕು. ಮಾರ್ನಿಂಗ್ ನಿದ್ದೆಯಿಂದ ಎದ್ಮೇಲೆ ಏನು ಮಾಡಬೇಕು ಅಂತ ಹಿಂದಿನ ದಿನ ಅಂದ್ಕೊಂಡಿರ್ತೀರೋ ಆ ಕೆಲಸದಿಂದಲೇ ನಿಮ್ಮ ದಿನನ ಶುರು ಮಾಡೋ ಹಾಗೆ ಪ್ಲ್ಯಾನ್ ಮಾಡ್ಕೊಳ್ಬೇಕು. ಈ ತ್ರೀ ಸಿಂಪಲ್ ಸ್ಟೆಪ್ಸ್ನ ಫಾಲೋ ಮಾಡೋದ್ರಿಂದ ಈಸಿಯಾಗಿ ನಾವು ಕೋರ್ಕೊಳ್ಳೋ ರೀತಿ dopamine fasting ಮಾಡೋಕ್ಕಾಗುತ್ತೆ. ಇವಾಗ dopamine ಫಾಸ್ಟಿಂಗ್ನ ಬಗ್ಗೆ ನೋಡೋಣ. ನಮ್ಮ ಸಕ್ಸಸ್ನ ದೂರ ಮಾಡೋ ವಿಷಯಗಳಿಂದ ದೂರವಾಗಿರೋಕೆ, ಗೋಲ್ಸ್ನ ಕಾನ್ಫಿಡೆಂಟಾಗಿ ರೀಚ್ ಆಗೋಕೆ dopamine fasting ಹೆಲ್ಪ್ ಮಾಡುತ್ತೆ. Dopamine ಫಾಸ್ಟಿಂಗಿಂದ ನಾವು ಎಂತಹ ವಿಷಯಗಳಿಗೆ ಇಂಪಾರ್ಟೆನ್ಸ್ ಕೊಟ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿದ್ದೀವಿ ಅನ್ನೋದು ಸಹ ಅರ್ಥ ಆಗುತ್ತೆ. ಈ ಫಾಸ್ಟಿಂಗಲ್ಲಿ ಬೆಳಗ್ಗೆ ನಿದ್ರೆಯಿಂದ ಎದ್ದಾಗ್ಲಿಂದ ರಾತ್ರಿ ಮಲ್ಗೋವರೆಗೂ ನಾವು ಹೇಳೋ ಕೆಲವು ವಿಷಯಗಳಿಂದ ದೂರವಾಗಿರಬೇಕು. ಅದೇ ರೀತಿ ಈ dopamine fasting ಮಾಡೋ ದಿನಾನ ಒಂದು ಹಾಲಿಡೇಯ ರೀತಿ ಟ್ರೀಟ್ ಮಾಡಿ. ಈ ಹಾಲಿಡೇಯಲ್ಲಿ ಮುಖ್ಯವಾಗಿ ಎಮರ್ಜೆನ್ಸಿ ರೀಸನ್ಸ್ಗೆ ಬಿಟ್ಟು ಮೊಬೈಲ್ನ ಟಚ್ ಮಾಡಲೇಬಾರ್ದು. ಕಂಪ್ಯೂಟರ್ಸ್, ಟಿ ವಿ, ಮೊಬೈಲ್ ಯಾವುದಾದ್ರೂ ಸರಿ ಅದಕ್ಕೆ ದೂರವಾಗಿರಬೇಕು. ಆ್ಯಂಡ್ ಇಂಟರ್ನೆಟ್ನ ಯೂಸ್ ಮಾಡಲೇಬಾರ್ದು. ಎಂತಹ ವೀಡಿಯೋಸ್ನು ನೋಡಬಾರ್ದು, ನ್ಯೂಸ್ ಪೇಪರ್ ಸಹ ಓದಬಾರ್ದು, ರೇಡಿಯೋ ಸಹ ಕೇಳಬಾರ್ದು. ಒಂದು ರೀತಿ ನಮಗೆ instant gratification ಸಿಗೋ ಯಾವ ವಸ್ತುನೂ ನಮಗೆ ಹತ್ತಿರದಲ್ಲಿ ಇಟ್ಕೊಳ್ಬಾರ್ದು. Dopamine ಫಾಸ್ಟಿಂಗಲ್ಲಿ ಫಾರ್ಟಿ ಏಯ್ಟ್ ಅವರ್ಸ್ ಮಾಡೋದಿದೆ, ಟ್ವೆಂಟಿ ಫೋರ್ ಅವರ್ಸ್ ಮಾಡೋದಿದೆ, ಇನ್ನು ಬೇರೆ ಆಪ್ಷನ್ ಸಹ ಇದೆ. ಆದರೆ ನಾವು ಟ್ವೆಂಟಿ ಫೋರ್ ಅವರ್ಸ್ ಮಾಡೋ dopamine ಫಾಸ್ಟಿಂಗ್ನ ಬಗ್ಗೆ ತಿಳ್ಕೊಳ್ಳೋಣ. ಫಾಸ್ಟಿಂಗ್ ಅಂದರೆ ನಮ್ಮಲ್ಲಿ ತುಂಬ ಜನ ಭಯ ಪಡ್ತಾರೆ, ಇನ್ಕ್ಲೂಡಿಂಗ್ ಮೀ. ಹಸಿವಿನಿಂದ ಸಫರ್ ಆಗೋದು ಬೇರೆ, ಹಸಿವನ್ನು ಕಂಟ್ರೋಲ್ ಮಾಡಿಕೊಂಡು ಶರೀರ ಮತ್ತು ಮನಸ್ಸನ್ನು ಡಿಟಾಕ್ಸ್ ಮಾಡ್ಕೊಳ್ಳೋದು ಬೇರೆ. ಇದನ್ನ ನಾವು ತಿಳ್ಕೊಳ್ಬೇಕು. For example, twenty four hours ನೀವು dopamine fasting ಮಾಡಬೇಕು ಅಂದ್ಕೊಂಡ್ರೆ ಅಸಲಿಗೆ ಆಹಾರವನ್ನೇ ತಗೊಳ್ಬಾರ್ದು. ನಿಮಗೇನಾದರೂ ಅನಾರೋಗ್ಯ ಸಮಸ್ಯೆ ಇದ್ದರೆ ಕಡಿಮೆ ಫುಡ್ನ ತಿಂದು ಈ ಫಾಸ್ಟಿಂಗ್ ಮಾಡ್ಬೋದು. ಅದಲ್ಲದೆ cigarette, alcohol, tea, coffee, sweets, chocolate ಹೀಗೆ ಯಾವುದಕ್ಕೂ ನೀವು ಹೆಚ್ಚಾಗಿ ಅಡಿಕ್ಟ್ ಆಗಿದ್ದೀರೋ ಅವೆಲ್ಲವನ್ನು ನೀವು ದೂರ ಇಡಬೇಕು. ಮಾರ್ನಿಂಗ್ ಎದ್ದ ಕೂಡಲೇ ಟೀ, ಕಾಫಿ ಕುಡಿಯೋ ಅಭ್ಯಾಸ ಇರೋರು ಈ dopamine detox ನ ದಿನ ಬಿಸಿ ನೀರು ಕುಡಿಯೋದು ಒಳ್ಳೆಯದು. ನಾವು ತಿನ್ನೋ ಆಹಾರದಲ್ಲಿ ಉಪ್ಪು, ಖಾರ, ಮಸಾಲಾಸ್ ಇಲ್ಲದೆ ನೋಡ್ಕೊಳ್ಬೇಕು. ಆಫ್ಟರ್ನೂನ್ ಆ್ಯಂಡ್ ನೈಟ್ ಬರೀ ಬಾಯ್ಲ್ಡ್ ಫುಡ್ ಇಲ್ಲ ಸೆಮಿ ಬಾಯ್ಲ್ಡ್ ಫುಡ್ ತಗೊಳ್ಬೋದು. ಫ್ರೂಟ್ ಸಹ ಆದಷ್ಟು ಕಮ್ಮಿಯಾಗಿಯೇ ತಿನ್ನಬೇಕು. ಇವೆಲ್ಲ ಸಹ ನಮ್ಮ ಶರೀರಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರನೇ ತಿನ್ನಬೇಕು. ಹೊಟ್ಟೆ ತುಂಬ ಹೆಚ್ಚಾಗಿ ತಿನ್ನಬಾರ್ದು. ಶುಗರ್ ಆ್ಯಡ್ ಮಾಡಿರೋ ಯಾವ ಫುಡ್ನ ಸಹ ಮುಟ್ಲೇಬಾರ್ದು. ಅದೇ ರೀತಿ ನಾವು ಸೈಲೆಂಟ್ ಆಗಿದ್ದರೆ ನಮ್ಮ ಬ್ರೈನ್ ಅನಾವಶ್ಯಕವಾದ ವಿಷಯಗಳ ಬಗ್ಗೆ ಆಲೋಚಿಸದೆ ಪ್ರಶಾಂತವಾಗಿರೋಕೆ ಅವಕಾಶ ಇರುತ್ತೆ. ಅದಕ್ಕೆ ಆ ದಿನ ಎಲ್ಲ ನಾವು ಆದಷ್ಟು ಕಡಿಮೆ ಮಾತಾಡೋದು ಮುಖ್ಯ. ಇವೆಲ್ಲ ಬಿಟ್ಬಿಟ್ರೆ ಮತ್ತೆ ಇನ್ನೇನು ಮಾಡಬೇಕು ಅಂತ ನೀವು ಕೇಳ್ಬೋದು. Dopamine fasting ಮಾಡ್ತಿರೋವಾಗ ನಮ್ಮ ಮನಸ್ಸು ಪ್ರಶಾಂತವಾಗಿರೋಕೆ ಮಾಡಬೇಕಾಗಿರೋ ಕೆಲಸಗಳು ಎಷ್ಟೋ ಇವೆ. ಅವುಗಳ ಬಗ್ಗೆ ಇವಾಗ ತಿಳ್ಕೊಳ್ಳೋಣ.
ನಮಗೆ ಯಾವಾಗ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅನಿಸುತ್ತೋ ಆವಾಗ ನೀವು ಸ್ವಲ್ಪ ಸ್ವಲ್ಪ ನೀರು ಕುಡಿಬೇಕು. ಇನ್ ಕೇಸ್ ಪಾಸಿಬಲ್ ಆದರೆ ಬೆಚ್ಚಗಿರೋ ನೀರು ಕುಡಿಯೋದು ಇನ್ನೂ ಒಳ್ಳೆಯದು. ನಿದ್ರೆಯಿಂದ ಎದ್ದ ಕೂಡಲೇ ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡಬೇಕು. ಒಂದು ಬುಕ್ ತಗೊಂಡು ನಮಗೆ ಬರ್ತಿರೋ ಆಲೋಚನೆಗಳನ್ನ ಅದರಲ್ಲಿ ಬರಿಬೇಕು. ಪ್ರತಿದಿನ ಮೊಬೈಲ್, ಆಫೀಸ್ ವರ್ಕ್, ಬೇರೆ ಯಾವುದೋ ಆಲೋಚನೆಗಳು, ಹೀಗೆ ಎಷ್ಟೋ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದ ನಾವು ನಮಗೆ ಬರ್ತಿರೋ ಆಲೋಚನೆಗಳನ್ನೆಲ್ಲ ಅವಾಗವಾಗ ಬರೆಯೋದ್ರಿಂದ ನಮ್ಮ ಆಲೋಚನೆಯ ವಿಧಾನದ ಬಗ್ಗೆ ನಮಗೆ ಒಂದು ಕ್ಲಾರಿಟಿ ಬರುತ್ತೆ. ಕಷ್ಟವಾದ ಪರಿಸ್ಥಿತಿಯಲ್ಲಿ ನಾವು ಹೇಗೆ ಆಲೋಚಿಸ್ತೀವಿ ಅನ್ನೋದು ಸಹ ಅರ್ಥ ಆಗುತ್ತೆ. ಅವಾಗಲೇ ನಮಗೆ ಬರೋ ಕೆಲವು ಸಾವಿರ ಆಲೋಚನೆಗಳಿಂದ ತಪ್ಪಿಸ್ಕೊಂಡು ಅವಶ್ಯಕತೆ ಇರೋದ್ರ ಬಗ್ಗೆ ಆಲೋಚಿಸೋಕೆ ಶುರು ಮಾಡ್ತೀವಿ. ಆ್ಯಂಡ್ ಇದೆಲ್ಲ ತುಂಬ ಬೋರಿಂಗ್ ಆಗಿದೆ, ಏನೂ ಮಾಡದೆ ಹೇಗೆ ಇರೋಕ್ಕಾಗುತ್ತೆ ಅಂತ ನಿಮಗೆ ಅನಿಸ್ಬೋದು. ಇಲ್ಲಿ ನೀವು ಥಿಂಕ್ ಮಾಡಬೇಕಾಗಿರೋದು ಈ ಫಾಸ್ಟಿಂಗಲ್ಲಿ ಬೋರಿಂಗ್ ಒಳ್ಳೆಯದೇ, ಏನೂ ಮಾಡದೆ ಏನೂ ಥಿಂಕ್ ಮಾಡದೆ ಇರಬೇಕಾಗಿರೋದೇ ಇಲ್ಲಿ ನಮ್ಮ ಮುಖ್ಯವಾದ ಲಕ್ಷ್ಯ. ಅಷ್ಟೇ ಅಲ್ಲ, ಈ ಫಾಸ್ಟಿಂಗಲ್ಲಿ ನೀವು ಎಕ್ಸಸೈಸ್ ಸಹ ಮಾಡ್ಬೋದು. ಏನಾದರೂ ಸರಿ, walking, jogging, yoga, trekking, rock climbing ಯಾವುದಾದ್ರೂ ಸರಿ, ನಿಮ್ಮ ಬಾಡಿಗೆ ಮೂಮೆಂಟ್ ಸಿಗೋ ಯಾವುದಾದ್ರೂ ಸರಿ ಅದನ್ನ ಮಾಡ್ಬೋದು. ಹಾಗೆ ನೀವು ಮಾತಾಡಬೇಕು ಅಂತ ಅಂದ್ಕೊಂಡ್ರೆ ನಿಮ್ಮ ಫ್ರೆಂಡ್ ಅವ್ರು ಯಾರಿಗಾದರೂ ಆಗಲಿ ಕಾಲ್ ಮಾಡಿ ಮಾತಾಡಬಾರ್ದು. ಪಾಸಿಬಲ್ ಆದರೆ ಡೈರೆಕ್ಟಾಗಿ ಮೀಟಾಗಿ ಮಾತಾಡ್ಬೋದು. ಫೋನ್ ಆ್ಯಂಡ್ ವಾಟ್ಸಪ್ಪಲ್ಲಿ ಅಲ್ಲದೆ ಲೈವ್ ಆಗಿ ಅವ್ರನ್ನ ಮೀಟಾಗಿ ಮಾತಾಡಿ. ಯೂಸ್ಲೆಸ್ ಟಾಕ್ಸ್ ಅಲ್ಲದೆ ಐಡಿಯಾಸ್ನ ಶೇರ್ ಮಾಡ್ಕೊಳ್ಳಿ. ಯೂಸ್ ಆಗೋ ಅಂಥದ್ದು ಯಾವುದಾದ್ರೂ ಸರಿ ಮಾತಾಡಿ. ಈ dopamine ಫಾಸ್ಟಿಂಗಲ್ಲಿ ನೀವು ಮಾಡಬೇಕಾಗಿರೋದು ತ್ರೀ ಥಿಂಗ್ಸ್. ಸೆಲ್ಫ್ ರಿಫ್ಲೆಕ್ಷನ್ ಅಂದರೆ ಮೆಡಿಟೇಟ್ ಮಾಡೋದು, ನಮ್ಮ ಆಲೋಚನೆಗಳನ್ನ ನೋಟ್ ಮಾಡ್ಕೊಳ್ಳೋದು, ಎಕ್ಸಸೈಸ್ ಮಾಡೋದು, ಜನಗಳ ಜೊತೆ ಡೈರೆಕ್ಟಾಗಿ ಕನೆಕ್ಟ್ ಆಗೋದು, ಸ್ವಲ್ಪ ಕಡಿಮೆ ಮಾತಾಡೋದು, ಇವೆಲ್ಲ ಮಾಡಬೇಕು. ಬೇರೆ ಏನೂ ಮಾಡಬಾರ್ದು. ಹೀಗೆ ನೀವು twenty four hours dopamine fasting ಮಾಡೋದ್ರಿಂದ ನೆಕ್ಸ್ಟ್ ದಿನದಿಂದ ಪ್ರತಿಯೊಂದು ವಿಷಯವನ್ನು ಆಸ್ವಾದಿಸೋದು, ಸ್ಟ್ರೆಸ್ ರಿಲೀಫ್ ಫೀಲ್ ಆಗೋಕೆ ಶುರು ಆಗುತ್ತೆ. ಹಾಗೆ ಫಾಸ್ಟಿಂಗ್ ಸ್ಟಾರ್ಟ್ ಮಾಡೋದು ಎಷ್ಟು ಮುಖ್ಯನೋ ಸರಿಯಾದ ವಿಧಾನದಲ್ಲಿ ಅದನ್ನ ಬ್ರೇಕ್ ಮಾಡೋದು ಸಹ ಅಷ್ಟೇ ಮುಖ್ಯ. dopamine fasting ಮಾಡಿದ next day morning lemon water ಕುಡಿಯೋದು, ಇಲ್ಲ ಯಾವುದಾದ್ರೂ ಫ್ರೂಟ್ ತಿನ್ನೋದು, ಇಂತಹ ಲೈಟ್ ಫುಡ್ನ ಜೊತೆ ನಮ್ಮ ಫಾಸ್ಟಿಂಗ್ನ ಬ್ರೇಕ್ ಮಾಡಬೇಕು. ನೀವು ಇದೆಲ್ಲ ಕೇಳಿದ ಮೇಲೆ ನನ್ನಿಂದ ಇದು ಆಗಲ್ಲ ಅಂತ ಥಿಂಕ್ ಮಾಡಲೇಬೇಡಿ. ಇದು ನಿಮಗೆ ಮಾಡರ್ನ್ ಸೈನ್ಸ್ನ ಮೂಲಕ ಹುಟ್ಕೊಂಡಿರೋ dopamine fasting ಅಂತ ಅನಿಸ್ಬೋದು. ಆದರೆ ನಾವು ಇದೇ ವಿಷಯನ ಎಷ್ಟೋ ಯುಗದಿಂದ ಮಾಡ್ತಿದ್ದೀವಿ. ಅದನ್ನೇ ನಾವು ಉಪವಾಸ ಅಂತ ಸಹ ಹೇಳ್ತೀವಿ. ಉಪವಾಸ ಅಂದರೆ ಕೇವಲ ಆಹಾರ ಬಿಟ್ಬಿಡೋದು ಮಾತ್ರ ಅಲ್ಲ, ಅನಾವಶ್ಯಕವಾದ ವಿಷಯಗಳಿಗೆ ಯೂಸ್ಲೆಸ್ ಆಲೋಚನೆಗಳಿಂದ ದೂರವಾಗಿರೋದು, ಕಡಿಮೆ ತಿನ್ನೋದು, ಒಳ್ಳೆಯದನ್ನೇ ಆಲೋಚಿಸ್ತಾ ದೇವ್ರಿಗೆ ಹತ್ತಿರದಲ್ಲಿರೋದು ಉಪವಾಸ. ಹೀಗೆ ತಿನ್ನೋದನ್ನು ಬಿಟ್ಟು ಮೊಬೈಲ್ಗೆ ದೂರವಾಗಿರೋದ್ರಿಂದ ಏನಾದರೂ ಪ್ರಯೋಜನ ಇದೆಯಾ ಅನ್ನೋ ವಿಷಯದ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. ನಮ್ಮ ಮೊಬೈಲ್ ಆಗಲಿ ಇಲ್ಲ ಕಂಪ್ಯೂಟರ್ ಆಗಲಿ ಸರಿಯಾಗಿ ಕೆಲಸ ಮಾಡದೇ ಇರೋವಾಗ ಹ್ಯಾಂಗ್ ಆಗ್ತಿದ್ರೆ ನಾವು ಕಾಮನ್ ಆಗಿ ಮಾಡೋ ಕೆಲಸ ಶಟ್ ಡೌನ್ ಮಾಡಿ ರೀಸ್ಟಾರ್ಟ್ ಮಾಡೋದು. ಅದೇ ರೀತಿ ನಮ್ಮ ದೇಹ ನಮ್ಮ ಮನಸ್ಸು ಹೊರಗೆ ನಡೆಯೋ ಎಷ್ಟೋ ಕೆಲಸಗಳಿಂದ ಎಷ್ಟೋ ಪ್ರೆಷರ್ನ ಫೇಸ್ ಮಾಡ್ತಿರುತ್ತೆ. ಈಗಿನ ದಿನಗಳಲ್ಲಿ ಈ ಪ್ರೆಷರ್ನ ಕಾರಣದಿಂದಲೇ ನಮಗೆ ಬಿ ಪಿ, ಡಯಾಬಿಟಿಕ್, ಒಬೆಸಿಟಿ ಹೀಗೆ ಹೇಳ್ಕೊಂಡೋದ್ರೆ ಎಷ್ಟೋ ಆರೋಗ್ಯ ಸಮಸ್ಯೆಗಳು ಬರ್ತಿವೆ. ಇವೆಲ್ಲದಕ್ಕೂ ಸೊಲ್ಯೂಷನ್ dopamine fasting. ನೀವು ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ ಟೀ ಇಲ್ಲ ಕಾಫಿಯಲ್ಲಿ ಟೂ ಸ್ಪೂನ್ಸ್ ಶುಗರ್ ಹಾಕೊಳ್ತಿದ್ದೀರಾ ಅಂದ್ಕೊಳ್ಳೋಣ. dopamine fasting ಮಾಡಿದ ನೆಕ್ಸ್ಟ್ ದಿನದಿಂದ ಒಂದು ಸ್ಪೂನ್ ಶುಗರ್ನ ಯೂಸ್ ಮಾಡಿದ್ರೆ ಸಹ ನಿಮ್ಮ ಬಾಯಿಗೆ ಸೇಮ್ ಟೇಸ್ಟ್ ಸಿಗುತ್ತೆ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ one or two hours video ನೋಡಿದ್ರು ತೃಪ್ತಿ ಆಗದೆ ಇರೋ ಮನಸ್ಸು dopamine fasting ಮಾಡೋದ್ರಿಂದ ನಮಗೆ ಗೊತ್ತಿಲ್ಲದೇ ಸ್ವಲ್ಪ ಹೊತ್ತಲ್ಲೇ ಇನ್ನು ಸಾಕು ಅಂತ ಬೇಗ ಸ್ಯಾಟಿಸ್ಫೈ ಆಗೋಕೆ ಶುರು ಆಗುತ್ತೆ. ಒಂದೇ ಸರಿ ಕೆಟ್ಟ ಅಭ್ಯಾಸಗಳನ್ನ ದೂರ ಮಾಡ್ಕೊಳ್ದೆ ಹೋದರೂ ಸ್ಲೋ ಆಗಿ ನಾವು ಮಾಡೋ ಮಿಸ್ಟೇಕ್ಸಿಂದ ರಿಯಲೈಸ್ ಆಗೋಕೆ ಶುರು ಮಾಡ್ತೀವಿ. ಒಂದು ಸರಿ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಾವು ಮಾಡೋ ಜಾಬ್ ಇಲ್ಲ ಬಿಸ್ನೆಸ್ ಯಾವುದಾದ್ರೂ ಸರಿ, ವರ್ಷದಲ್ಲಿರೋ ಮುನ್ನೂರ ಅರವತ್ತೈದು ದಿನಗಳು ರೆಸ್ಟ್ ಇಲ್ಲದೆ ಕೆಲಸ ಮಾಡಬೇಕು ಅಂದರೆ ತುಂಬ ಕಷ್ಟ ಅನಿಸುತ್ತೆ ಅಲ್ವಾ? ಅದೇ ರೀತಿ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೆ ರೆಸ್ಟ್ ಇಲ್ಲದೆ ಇದ್ದರೆ ಹೇಗಿರುತ್ತೆ ಥಿಂಕ್ ಮಾಡಿ. ಅದಕ್ಕೆ ಅವಾಗವಾಗ ಮನಸ್ಸನ್ನು ಶರೀರವನ್ನು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಆರೋಗ್ಯ ಸಮಸ್ಯೆಗಳು ಬರದೆ ಜಾಗ್ರತೆ ತಗೊಳ್ಳೋರಾಗಿರ್ತೀವಿ. ಈ dopamine fasting ನ ವೀಕ್ಲಿ ಒನ್ಸ್ ಇಲ್ಲ ಮಂತ್ಲಿ ಎರಡು ಸರಿ, ಅದರ ನಂತರ ನಿಮಗೆ ಅಭ್ಯಾಸ ಆದ ಕೆಲವು ತಿಂಗಳಲ್ಲಿ ಮೂರು ತಿಂಗಳಿಗೆ ಒಂದು ಸರಿ, ಸಿಕ್ಸ್ ಮಂತ್ ಒನ್ಸ್ ಮಾಡೋದ್ರಿಂದ ನಿಮ್ಮಲ್ಲಿ ಆಗೋ ಎಷ್ಟೋ ಚೇಂಜಸ್ನ ನೀವು ತಿಳ್ಕೊಳ್ತೀರಾ. ಸೊ ಈ dopamine fasting ಅನ್ನೋದು ಕಷ್ಟನೇ, ಆದರೆ ಅಸಾಧ್ಯ ಅಲ್ಲ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಮಿಸ್ ಮಾಡದೆ ನಿಮ್ಮ ಲೈಕ್ ಆ್ಯಂಡ್ ಕಮೆಂಟ್ಸ್ನ ಮೂಲಕ ನನ್ನ ಸಪೋರ್ಟ್ ಮಾಡಿ. ಈ ವಿಡಿಯೋ ಇನ್ನಷ್ಟು ಜನರಿಗೆ ರೀಚ್ ಆಗೋಕ್ಕೆ ಶೇರ್ ಮಾಡಿ. ಮರೀದೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.